ಶೀಲಗೆಟ್ಟ ನಿಮ್ಮ ಮಗಳನ್ನ ನನ್ನ ಕೊರಳಿಗೆ ಕಟ್ಟಿ ನನ್ನ ಮುಖಕ್ಕೆ ಕಲಂಕದ ಕಪ್ಪು ಹಚ್ಚಬೇಕಂತ ಎಷ್ಟು ದಿನದಿಂದ ಹೊಚ್ಚಾಕಿದ್ರು ನೀವು.
ಮಿಸ್ಟರ್ ಸಂಕೇತ್, ಬಾಯಿ ಬಿಗಿಡಿದು ಮಾತಾಡಿ. ಯಾರೋ ನಮಗಾಗಲಾರದವರು ನಿಮಗೇನೇನು ಹೇಳಿ ನಿಮ್ಮ ತಲೆ ಕೆಡಿಸಿದ್ದಾರೆ.
ಬೇರೆಯವರ ಮಾತಿನಂತೆ ನಡೆಯಲು ನಾನೇನು ತಲೆ ಕೆಟ್ಟವನಲ್ಲ. ಏನೋ ನೀವು ಕೂಡ ನಮ್ಮ ತಂದೆಯವರ ಸ್ನೇಹಿತರಂತ ಬಂದಿರೋ ಕೋಪನ ಸಹಿಸಿಕೊಳ್ತಾ ಇದ್ದೀನಷ್ಟೇ. ಒಂದು ವೇಳೆ ಈ ರೀತಿ ಮೋಸ ಮಾಡಲು ಬೇರೆ ಯಾರಾದ್ರೂ ಪ್ರಯತ್ನ ಪಟ್ಟಿದ್ರೆ ನನ್ನ ಒಡಲಾಗ್ನಿ ಜ್ವಾಲಾಮುಖಿ ರೂಪದಲ್ಲಿ ಹೊರಚೆಲ್ಲಿ ಅವರ ಹುಟ್ಟಡಗಿಸಿ ಬಿಡ್ತಾ ಇದ್ದೀನಿ. ಶೀಲಗೆಟ್ಟ ನಿಮ್ಮ ಮಗಳನ್ನ ಬೇರೆ ಯಾರಾದ್ರೂ ದಿಕ್ಕೆಟ್ಟವರಿದ್ರೆ ಅವ್ರಿಗೆ ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ನಾನೀಗ ಬರ್ತೀನಿ.
ಯಜಮಾನ್ರಿ, ಏನ್ರಿ ಇದು ಗಲಾಟೆ?
ಬನ್ನಿ ಮಿಸ್ಟರ್ ಅಭಿಷೇಕ್, ನಮ್ಗೆ ಯಾರು ಆಗದವರು ಇವ್ರಿಗೆ ಏನಾದ್ರು ಹೇಳಿ ಇವರು ತಲೆ ಕೆಡಿಸಿದ್ದಾರೆ. ಅದಕ್ಕೋಸ್ಕರ ಸಂಕೇತ್ ಅವರು ಈ ಮದುವೆನೇ ಮುರಿದುಕೊಂಡು ಹೊರಟಿದ್ದಾರೆ.
ನೀವೇನು ಯೋಚನೆ ಮಾಡಬೇಡಿ, ಅವ್ರಿಗೆ ನಾನ್ ಕನ್ವಿನ್ಸ್ ಮಾಡ್ತೀನಿ. ನೋಡಿ, ಕೂಡಿದ ಜನದಲ್ಲಿ ಅವ್ರಿಗೆ ಅವಮಾನ ಮಾಡಬೇಡಿ. ಯಾಕಂದ್ರೆ ತಮ್ಮ ಜೀವನದಲ್ಲಿ ತಮ್ಮ ನೆರಳಿಗೆ ತಾವೇ ಅಂಜಿ ಬದುಕುವ ಗೌರವಾನ್ವಿತ ವ್ಯಕ್ತಿಗಳಿವರು. ಇನ್ನು ಇವ್ರ ಮಗಳು ಸುನೀತಾ ಅಪ್ಪಟ ಚಿನ್ನ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸುನೀತಾ ನಾನು ಕ್ಲಾಸ್ಮೇಟ್. ಇಂಥ ಸುಸಂಸ್ಕೃತ ಮನೆತನದ ಹೆಣ್ಣು ನಿಮಗೆ ಹೆಂಡತಿಯಾಗಿ ಬರ್ತಾ ಇರೋದು ನಿಮ್ಮ ಪೂರ್ವ ಜನ್ಮದ ಪುಣ್ಯವೆಂದೇ ಭಾವಿಸ್ಕೊಳ್ಳಿ.
ಅಲ್ಲರಿ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಬೇಕಂತ ಹಿರಿಯರು ಹೇಳಿದ್ದು ಯಾಕೆ ಅಂತ ನನಗೀಗ ಮನದಟ್ಟಾಯ್ತು. ನೀವೆಲ್ಲರೂ ಸೇರಿ ಒಂದು ಕಾಲು ಜಾರದ ಹೆಣ್ಣನ್ನ ನನ್ನ ಹೆಂಡತಿಯನ್ನಾಗಿ ಮಾಡಲು ಸಿದ್ಧರಾಗಿದ್ರಂತಾಯ್ತು. ಆದ್ರೆ ಇಂಥ ಚಾರಣಿ ಹೆಣ್ಣನ್ನ ನನ್ನ ಹೆಂಡತಿಯನ್ನಾಗಿ ಸ್ವೀಕರಿಸಿ ವೇಶ್ಯವಾಟಿಕೆ ಅಟ್ಟುವ ಸೂಳೆಗಾರಿಕೆ ಏಜೆಂಟ್ ಅಲ್ರಿ ನಾವು.
ಮಿಸ್ಟರ್ ಸಂಕೇತ್, ಬಾಯಿ ಬಿಗಿ ಹಿಡಿದು ಮಾತಾಡಿ. ಧನಬಲದ ಮದದಿಂದ ಗುಣಬಲವನ್ನರಿಯದೆ ಯಾವುದೋ ಒಬ್ಬ ಸೂಳೆ ಮಗನ ಮಾತು ಕೇಳಿ ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತಾ, ಎಚ್ಚರ.
ಯಾಕ್ರಿ ಯಾಕ್ರಿ ಸುಮ್ಮನೆ ಕೋಪಾವೇಶಕ್ಕೆ ಬಲಿಯಾಗಿ ಅಮಾಯಕರ ಮೇಲೆ ಕೈ ಎತ್ತಲು ಹೊರಡ್ತಾ ಇದ್ದೀರಾ? Cool down, cool down. ನೀವು ಸುನೀತಾ ಕ್ಲಾಸ್ಮೇಟ್, ಅವಳ ಗುಣ ಸ್ವಭಾವನ್ನ ನೀವು ಹತ್ತಿರದಿಂದ ನೋಡಿದವರು. ಅಂತವರ ಚರಿತ್ರೆಗೆ ಕಲಂಕ ಬಂದಾಗ ಅವರ ಅಭಿಮಾನಿಗಳಿಗೆ ಸಿಟ್ಟು ಬರುವುದು ಸ್ವಾಭಾವಿಕ. ಬಟ್ ಒತ್ತಾಯದ ಮಾಘ ಸ್ನಾನ ಯಾರಿಗೂ ಒಳ್ಳೆಯದಲ್ಲ. ಅವ್ರು ಯಾರ್ದೋ ಮಾತು ಕೇಳಿ ಬೈದವೈ ನನ್ನ ಮಾತು ಕೇಳಿದ್ದಾರೆ ಅಂತ ಇಟ್ಟುಕೊಳ್ಳಿ, ಅದಕ್ಕೆ ಅವರು ಮದುವೆಯಾಗಲು ಒಪ್ತಾ ಇಲ್ಲ. ಬೇಡದವರಿಗೆ ನಾವ್ಯಾಕ್ರಿ ಒತ್ತಾಯ ಮಾಡ್ಬೇಕು?
ಬೇಡವಾಗಿದ್ರೆ ಬಿಟ್ಟು ಹೋಗುನ್ರಿ, ಅದಕ್ಕೆ ನನ್ನ ಅಭ್ಯಂತರವೇನಿಲ್ಲ. ಆದ್ರೆ ಒಂದು ನಿರಪರಾಧಿ ಹೆಣ್ಣಿನ ಶೀಲ ಚಾರಿತ್ರ್ಯಕ್ಕೆ ಕಲಂಕ ಹಚ್ಚುವುದು, ಅವಳನ್ನ ಜೀವಂತ ಸಮಾಧಿ ಮಾಡುವುದು ಎರಡು ಒಂದೇ ಅಂತ ನಾನು ಅವ್ರಿಗೆ ತಿಳಿಸಿ ಹೇಳ್ತಾ ಇದ್ದೀನಿ.
ಯಜಮಾನ್ರೆ, ಒಳ್ಳೆ ಮರ್ಯಾದೆನೆ ಕೊಟ್ರಲ್ರಿ. ಏನೋ ನೀವು ಸಭ್ಯಸ್ಥ ಕುಟುಂಬದವರಂತ ನಿಮ್ಮ ಜೊತೆ ಸಂಬಂಧ ಬೆಳೆಸಲು ಬಂದೆ. ಆದ್ರೆ ನನಗೆ ಮೋಸ ಮಾಡದಂತೆ ಮತ್ತೊಬ್ಬರಿಗೆ ಮೋಸ ಮಾಡಲು ಪ್ರಯತ್ನ ಪಡ್ತೀನಿ. ಬರ್ತೀನಿ ನಿಮ್ಮ ದಿಕ್ಕಿಗೆ.
ಅಯ್ಯೋ, ನನ್ನ ಮಗಳ ಮದುವೆ ನಿಂತು ಹೋಯಿತೆ. ಸುನೀತಾ, ನಾನು ಊರಲ್ಲಿ ಮುಖ ಎತ್ತಿ ತಿರುಗಲಾರ್ದಂತಾಯಿತೆ.
ಸಮಾಧಾನ ತಂದ್ಕೊಳ್ಳಿ ಮಾವಯ್ಯ, ಸಮಾಧಾನ ತಂದ್ಕೊಳ್ಳಿ. ಮಿಸ್ಟರ್ ಅಭಿಷೇಕ್, ನಾವು ನಮ್ಮ ಮಾವನವರು ಆ ಸಂಕೇತದ ಕಾಲಿಗಾದ್ರೂ ಈ ಮದುವೆಗೆ ನಾವು ಒಪ್ಪಿಸ್ತಾ ಇದ್ವಿ. ಛೇ, ನೀವು ಬಂದು ಎಲ್ಲ ಹಾಳು ಮಾಡ್ಬಿಟ್ರಿ ಮಿಸ್ಟರ್ ಅಭಿಷೇಕ್, ಎಲ್ಲ ಹಾಳು ಮಾಡ್ಬಿಟ್ರಿ.
ದಯವಿಟ್ಟು ನನ್ನನ್ನು ಕ್ಷಮಿಸಿ. ಸುಸಂಸ್ಕೃತ ಮನೆತನದಲ್ಲಿ ಹುಟ್ಟಿ ಸದಾಚಾರಿ ಸಂಪನ್ನೆಯಾದ ಸುನೀತಾ ದೇವಿಗೆ ಯಾವನೋ ಒಬ್ಬ ಅವಿವೇಕಿ ಮಾತಿಗೆ ಬೆಲೆ ಕೊಟ್ಟು ಬಾಯಿಗೆ ಬಂದಂತ ಮಾತಾಡ್ತಿದ್ದ ಅವರಿಗೆ ಬುದ್ಧಿ ಕಲಿಸಲು ನಾನು ಈ ರೀತಿ ಮಾತನಾಡುವುದು ಅನಿವಾರ್ಯವಾಗಿತ್ತು.
ಏನಾದರೆ ಏನೀಗ, ಹೋದ ಮಾನವಂತೂ ತಿರುಗಿ ಮತ್ತೆ ಬರಲಾರ್ದು. ಊರಲ್ಲಿ ಜನರೆದುರು ನಾನು ಮುಖ ಎತ್ತಿ ತಿರುಗಲಾರ್ದಂತಾಯಿತು. ಎಳೆ ದೇವ್ರೆ, ಊರಲ್ಲಿ ನನ್ನ ಮಾನ ಮರ್ಯಾದೆ ಎಲ್ಲ ಹೊರಟು ಹೋಯ್ತು.
ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ ಮಾವಯ್ಯ, ನಾನು ಬಿಡೋದಿಲ್ಲ. ಸುನೀತಾಳ ಈ ವಿಷಯ ತಿಳಿದು ಅವಳನ್ನು ಯಾರೂ ಮದುವೆಯಾಗಲು ಮುಂದಾಗದಿದ್ರೆ ಅವರ ಭಾವನಾದ ನನಗಂತೂ ಬಿಡದ ಕರ್ಮ. ನಿಜ ಕಣೆ, ನಿನ್ನ ತಂಗಿಯ ಭವಿಷ್ಯದ ಬಗ್ಗೆ ನಾವು ತಾನೇ ಯೋಚನೆ ಮಾಡ್ಬೇಕು. ಲೇ ಸೀತಾ, ಪ್ಲೀಸ್ ಕಣೆ, ನೀವು ಇಬ್ರು ಅಕ್ಕ ತಂಗಿ ಹೊಂದಾಡ್ಕೊಂಡು ಹೋಗ್ರಿ ಪ್ಲೀಸ್.
ನನ್ನ ಮದುವೆ ಬಗ್ಗೆ ನೀವು ಯಾರು ಚಿಂತೆ ಮಾಡಬೇಡಿ. ಜೀವನದಲ್ಲಿ ನನ್ನ ಮದುವೆನೇ ಆಗೋದು, ಹಾ ಹಾ ಮದುವೆನೇ ಆಗೋದಿಲ್ಲ.
ಸುನೀತಾ.
ನೀವು ಮದುವೆ ಆಗಲ್ಲ ಅಂತ ಹಠ ಹಿಡಿದ್ರೆ ನೀವು ಹಾಗೆ ಇರ್ಲಿಕ್ಕೆ ನಾವು ಬಿಡ್ಬೇಕಲ್ಲ. Yes. ನನ್ನಿಂದಾಗಿ ನಿಮ್ಮ ಮದುವೆ ನಿಂತೋಯ್ತಾನೆ ಅಪವಾದ ಹೊತ್ತುಕೊಂಡು ಜೀವನ ಪೂರ್ತಿ ಅದೇ ನೋವಿನಲ್ಲಿ.